ಶಶಾಂಕಾಸನ ಇದರು ಮೊಲದ ಭಂಗಿ ಎಂದು ಕರೆಯುತ್ತಾರೆ. ಇದು ಯೋಗದಲ್ಲಿ ಒಂದು ಆಸನವಾಗಿದೆ. ಇದು ವಿಶ್ರಾಂತಿ ಮತ್ತು ಒತ್ತಡ ನಿವಾರಣೆಗೆ ಒಳ್ಳೆಯದು. ಶಶಾಂಕ ಎಂದರೆ ಮೊಲ ಅಥವಾ ಚಂದ್ರ ಎಂದರ್ಥ ಮತ್ತು ಈ ಭಂಗಿಯು ಮೊಲ ಅಥವಾ ಚಂದ್ರನಂತೆ ಕಾಣುತ್ತದೆ. ಶಶಾಂಕಾಸನವನ್ನು ಮಾಡುವ ವಿಧಾನ.
ಶಶಾಂಕಾಸನ. ಶಶಾಂಕಾಸನವನ್ನು ಮಾಡುವ ಮೊದಲು ನಾವು ದಂಡಾಸನದಿಂದ ವಜ್ರಾಸನಕ್ಕೆ ಬರಬೇಕು. ವಜ್ರಾಸನದಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಕಿವಿಯ ಪಕ್ಕಕ್ಕೆ ತನ್ನಿ. ಈ ರೀತಿ ಹಸ್ತಗಳು ಓಪನ್ ಆಗಿರಲಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಬೆನ್ನಿನ ಸಹಾಯದಿಂದ ಮುಂದಕ್ಕೆ ಬಾಗಿ. ನಿಮ್ಮ ಹಣೆ ಮತ್ತು ಮೂಗು ನೆಲಕ್ಕೆ ಟಚ್ ಆಗಿರಬೇಕು.
ಶಶಾಂಕಾಸನವನ್ನು ಮಾಡುವಾಗ ಮಾಡಬಾರದ ತಪ್ಪುಗಳು: ತುಂಬ ವೇಗವಾಗಿ ಮುಂದಕ್ಕೆ ಬಾಗುವುದು, ಕಾಲುಗಳನ್ನು ಹೆಚ್ಚು ದೂರವಿಡುವುದು, ಉಸಿರಾಟದ ಮೇಲೆ ನಿಗಾ ಇಡದೇ ಇರುವುದು, ಅಗತ್ಯಕ್ಕಿಂತ ಹೆಚ್ಚು ಹೊತ್ತು ಇರುವುದು. ಗರ್ಭಿಣಿ ಸ್ತ್ರೀಯರು ಇದನ್ನು ಮಾಡಬಾರದು. ಶಶಾಂಕಾಸನದ ಪ್ರಯೋಜನಗಳು: ಮಾನಸಿಕ ಒತ್ತಡ ಮತ್ತು ಆಯಾಸವನ್ನು ಕಡಿಮೆ ಮಾಡುತ್ತದೆ, ಉಸಿರಾಟದ ಕ್ರಿಯೆಯನ್ನು ಸುಧಾರಿಸುತ್ತದೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಗ್ಯಾಸ್ಟ್ರಿಕ್ ಮತ್ತು ಮಲಬದ್ಧತೆ ಸಮಸ್ಯೆಗಳನ್ನು ನಿವಾರಿಸುತ್ತದೆ, ನಿದ್ರಾಹೀನತೆ ಮತ್ತು ತಲೆನೋವು ನಿವಾರಿಸುತ್ತದೆ, ದೇಹ ಮತ್ತು ಮನಸ್ಸಿಗೆ ಚೈತನ್ಯ ನೀಡುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು: ಈ ಆಸನವನ್ನು ಖಾಲಿ ಹೊಟ್ಟೆಯಲ್ಲಿ ಅಥವಾ ಊಟವಾದ 3ರಿಂದ 4 ಗಂಟೆಗಳ ನಂತರ ಮಾಡಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಈ ಆಸನವನ್ನು ಮಾಡಬಾರದು. ನಿಮ್ಮ ದೇಹವು ನಿಮಗೆ ಅನುಮತಿಸದಿದ್ದರೆ ತಲೆಯನ್ನು ನೆಲಕ್ಕೆ ತಾಗಿಸಲು ಒತ್ತಾಯಿಸಬಾರದು. ನಂತರ ನಿಧಾನವಾಗಿ ಉಸಿರಾಡುತ್ತಾ ಸ್ಥಿತಿಗೆ ಮರಳುವುದು. ಈ ಆಸನವನ್ನು ಮಾಡುವಾಗ ಆಜ್ಞಾಚಕ್ರ ಮತ್ತು ಮೂಲಾಧಾರ ಚಕ್ರವು ಸಕ್ರಿಯಗೊಳ್ಳುತ್ತದೆ.